ಪೂರ್ವದ ಕಟ್ಟೆ.
ಅಂತಿದ್ದಾರ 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 ನಾರಾಯಣ ಕಟೇಕ್ಷ ಮಲ್ಲೆ ಮಾಶೇಷ ತುಂಬುದನ ಮಣ್ಣದ ಬೋಕೊಡ್ತು ದ್ವಾಪಾರ ಕಾರುಣ್ಯನ ಮಿತ್ತು ಮೇಗಿಲೋಕ ಬಿಡ್ತು ತಿತ್ತು ಭೂಮಂಡಲವು ಜಪ್ಪುಂಚಿತ್ರ ಬಿಡ್ತು ಕಜಿಕ್ಕೆ ಉಂಡಾನಗ ಉಂಡಾಂಚಿತ್ರ ಸತ್ಯ ಮಾಮಲ್ಲವಾಂಚಿತ್ರ ತುಳುವನಾಡು ಪರಶುರಾಮ ಸಿಟ್ಟಿದ ಆವರ್ತಕ್ಕವಾಂಚಿತ್ರ ಕಾರ್ಯಾಭಾಗನು ಹಲವಾರು ತಿಕ್ಕಡಿ ಕೆಲವಾರು ಪುಂಚೊಲೆ ನಿರ್ಮಾಣ ಮಲ್ಪ ಒಂದು ಪುಂಚ ಪದ್ನಾಜಾಂಡಲ ಮಾಸೇಶ ಎಂಕುಲೇನು ಪನ್ಪ ಒಂದು ಬೈದು ಚಿತ್ರ ಪೂರ್ವದ ಕಟ್ಟಡ ಅಪಗಣ ತತ್ತಿದ್ದಾರೆ. ಮಾಮಲ್ಲ ಸಂತೋಷದ ಸಮಾರಂಭದ ಪೊರ್ತು ವೈಭೋಗದ ಸೇವೆ ಇನಿತಾತದ ಕುನ್ನೋನ ಪಾಲನಿಕ್ಲೇನ ಉಳ್ಳಾದಿ ಮಾತ್ಮೇಳ್ದು ನಮ್ಮ ರಾಜ್ಯ ರಾಜ್ಯಭಾರ ಮತ್ತೊಂದು ಚಿತ್ರ ಸ್ವಾಮಿನ ನಿರ್ಪಡ್ದು ಅವೇ ಪ್ರಕಾರವಾದ ರಾಜ್ಯ ರಾಜ್ಯಭಾರ ಮತ್ತೊಂದು ಬರ್ಪು ಚಿತ್ರ ಏಕಲ್ಲ ಪತ್ತು ಪಾಲ್ ಬಂದರ ಇನಿತಾತನಕ್ಕೂ ಕೊಡದಾತ ದಿನಕ್ಕೂ ಏಕಲ್ಲ ಚಾವಡಿ ಜಪಡಾದ ಕೊಡ್ತು ರಡ್ಡು ನಿಂತ ಧರ್ಮೋತ್ಸವನು ಪೊರ್ಲು ಪೊರ್ಲೆ ಮತ್ತು ಕೊರಡು ಬಂದ್ಪು ಚಿತ್ರ ತೀರ್ಮಾನ ಮತ್ತೊಂದು ಅತಿಲಾರ ಏನೇನುಂಡು ತಂತಿದ್ದಾರ ಇನ್ನ ಮದಿಪುದ ಪೊರ್ಲಾಡು ಜನದೈವಾದಿನದ ಪೊರ್ಲಾಡು ಅವತ್ತಲ್ಲೆಲ್ಲ ತಿಲ್ಲ ಬಾಲಿಕೆದ ಸಂಸಾರದ ಪೊರ್ಲಾಡು ತೀರ ಬತ್ತಿಂಚಿತ್ತು ನೂಲು ಪಾಲು ಬ್ರಹ್ಮ ಸಭೆ ಉಳ್ಳರ ರವೀಂದ್ರನಾಥ ಭಟ್ರೆ ಉಪತಿ ಮದಾರಿಗತ್ತಿ ಅವು ಅವನ ನೂಲು ಪಾಲು ಬ್ರಹ್ಮ ಸಭೆ ಸಮಸ್ತ ಸರ್ವಿರ್ಲಲ್ಲಿ ನಾಗಗೆ ಸರಿ ಸಮಾನವಾಂಚಿತ್ರ ನೂಲು ಪಾಲು ಬ್ರಹ್ಮ ಸಭೆ ನಿಕುಲು ಶಿವಾಸ್ಥಾನದ ಕಟ್ಟೆಡು ಕುಲ್ಲದ ಏರಿಕೆಡು ಕುಲ್ಲದ ಚಪ್ಪೇಲ್ಡು ಮಾಯ.